ಈಗ ಸುಮಾರು ಜನ ಹುಡುಗರು ಡಿಪ್ರೆಷನ್ನಿಗೆ ಹೋಗೋದು ಯಾಕೆ? ನಾವು ಯಾಕೆ ಕೊರಗ್ತಾ ಇದ್ದೀವಿ ಅನ್ನೋದು ಹುಡುಕ್ತಿರಲ್ಲ, ಅವತ್ತು ಬುದ್ಧ ಅರ್ಥ ಆಗ್ತಾರೆ. ಇದು ಬೌದ್ಧ ಧರ್ಮದಲ್ಲಿರೋ ಒಂದು ವಿಶೇಷವಾದ ಗುಣ. ಇದು ಬುದ್ಧನ ತಾಕತ್, ಅಹಿಂಸಾ ಪರಮೋ ಧರ್ಮ. ನಮ್ಮ ಕೊರಗಿಗೆ ಉತ್ತರ ಹುಡ್ಕೊಳ್ಳಿಲ್ಲ, ಹುಡ್ಕೊಂಡು ಡಿಪ್ರೆಷನ್ ನಿಮ್ಮ ಹತ್ರ ಬರಲ್ಲ. ಈ ಬುಟ್ಟಿಲಿ ಇದೇ ಸಂಸಾರ, ಈ ಬುಟ್ಟಿಲಿ ಸೇಬಣ್ಣು ಉಂಟು ಅಲ್ವಾ? ಈ ಸೇಬಣ್ಣು ತಿಳ್ಕೊಳ್ಳೋದು ನಾನು ಫ್ರೆಂಡ್ ಆದ್ವಿ ಅಂತ. ಇದನ್ನು ಇದನ್ನು ಸುಮಾರು ದಿನ ಇಟ್ಟರೆ ಏನಾಗುತ್ತೆ? ಕೊಳತೋಗ್ತದೆ ಈ ಭಾಗ. ಇಟ್ಟು ನೋಡಿ ಬೇಕಾದ್ರೆ, ಯಾವುದರಿಂದ ಇದರ ಭಾರ ಇದ್ರ ಮೇಲೆ ಬಿದ್ದಿರ್ತದೆ, ಅಷ್ಟು ಪಾರ್ಟು ಕೊಳಿತದೆ. ಕೊಳೆತು ಸುಮ್ಮನೆ ಆಗೋದಿಲ್ಲ. ಟೊಮೊಟೊ ಕೊಳೆತಿದ್ದೇನೆ ಅಂಗಡಿ ಅವ ಬದಲು ಮಾಡ್ತಿರ್ತಾರೆ, ನೋಡಿದ್ದೀರೇನೋ ನಂಗೆ ಗೊತ್ತಿಲ್ಲ, ನಾನು ನೋಡಿದ್ದೀನಿ. ಯಾಕೆ ಅಂದರೆ ಅದು ಪಕ್ಕದ ಟೊಮೊಟೊನ್ನು ಹಾಳು ಮಾಡ್ತದೆ. ಇದೇ ಸಂಸಾರ. ನಾವು ಸೇರೋ ವ್ಯಕ್ತಿಗಳು ಆರೋಗ್ಯಕರ ವ್ಯಕ್ತಿಗಳಾಗಿರಬೇಕು. ನಮ್ಮ ಆಲೋಚನೆಯು ಆರೋಗ್ಯಕರ ಆಗಿರುತ್ತೆ. ಇಲ್ಲ ಇದರ ಇಂಪ್ಯಾಕ್ಟ್ ಇದ್ರ ಮೇಲೆ ಬೀಳೋದು ಎಷ್ಟು ಸತ್ಯವೋ ಇದರ ಇಂಪ್ಯಾಕ್ಟ್ ಇದ್ರ ಮೇಲೆ ಬೀಳೋದು ಅಷ್ಟೇ ಸತ್ಯ. ಹಾಗಾಗಿ ಈಗ ಸುಮಾರು ಜನ ಹುಡುಗರು ಡಿಪ್ರೆಷನ್ನಿಗೆ ಹೋಗೋದು ಯಾಕೆ? ರಿಲೇಷನನ್ನು ಅಂಟಿಸ್ಕೊಳ್ತಾರೆ, ಬ್ಯಾಲೆನ್ಸ್ ಮಾಡಲಿಕ್ಕೆ ಗೊತ್ತಾಗಲ್ಲ, ಅಥವಾ ಅದನ್ನು ಕಂಟಿನ್ಯೂ ತಗೊಂಡು ಹೋಗೋದು ಗೊತ್ತಾಗಲ್ಲ. ಒಳಗೇನೋ ಭಾವನೆ ಇರುತ್ತೆ, ಹೇಳಬೇಕು ಅನಿಸುತ್ತೆ, ಹೇಳೋಕ್ಕಾಗಲ್ಲ. ಹೇಳಿದರೆ ಅವ್ರು ಅನ್ ಬಿಟ್ಟೋಗ್ತಾರೋ ಅಥವಾ ಅವರೇನೋ ಅಂದ್ಕೊಳ್ತಾರೋ, ಈ ದ್ವಂದ್ವ ಬರುತ್ತೆ. ಬುದ್ಧನಿಗೆ ದ್ವಂದ್ವ ಇರಲಿಲ್ಲ. ಅವನು ತಪಸ್ಸಿಗೆ ಹೋಗ್ತಾ ನೋಡಿ ಹೆಂಡತಿ ಹತ್ರ ನೇರ ನೇರ ಹೋಗಿ ಹೇಳ್ದ, ನನ್ನ ತಲೆಯಲ್ಲಿ ಇಷ್ಟು ಪ್ರಶ್ನೆ ಇದೆ, ನನಗೊಂದು ಸಹಾಯ ಮಾಡಿ, ನೀನು ಉತ್ತರ ಹುಡ್ಕೊಂಡು ಬರೋ ತನಕ ಅರಮನೆ ನೋಡ್ಕೊ. ಉತ್ತರ ಸಿಕ್ಕಿದ ಮೇಲೆ ಹೆಂಡತಿಯನ್ನು ಹಾಗೆ ಟರ್ನ್ ಮಾಡ್ದ. ಮಗನಿಗೂ ದೀಕ್ಷೆ ಕೊಟ್ಟ ಬುದ್ಧ, ತನ್ನೆಲ್ಲ ಕಸಿನ್ಸಿಗೂ ಜ್ಞಾ ದೀಕ್ಷೆ ಕೊಟ್ಟವನೆಲ್ಲ ರಾಜರೇ. ಮತ್ತೆ ಹೋಲ್ಸೇಲ್ ಅರಮನೆ ಖಾಲಿಯಾಗಿತ್ತು ಬುದ್ಧ ಸನ್ಯಾಸ ತಗೊಂಡ. ಬುದ್ಧನ ಹತ್ರ ಯುದ್ಧ ಮಾಡೋವನು ಇಲ್ಲ, ಯುದ್ಧ ಮಾಡ್ಲಿಕ್ಕೆ ಬಂದ ರಾಜನಿಗೂ ವಿವೇಕ ಕೊಟ್ಟ, ಅಯ್ಯೋ ರಾಜ ಯುದ್ಧ ಮಾಡೋದೇ ಬಿಟ್ಟರೆ. ಇದು ಬುದ್ಧನ ತಾಕತ್, ಅಹಿಂಸಾ ಪರಮೋ ಧರ್ಮ. ಬುದ್ಧ ಮೂರು ಕ್ವಾಲಿಟಿ ಕೊಟ್ಟಿದ್ದಾನೆ ಈ ಯುಗಕ್ಕೆ. ಬುದ್ಧಂ ಶರಣಂ ಗಚ್ಚಾಮಿ, ಅದರ ಅರ್ಥ ಇಷ್ಟೇ, ಕಾನ್ಷಿಯಸ್ಸಿಗೆ ಶರಣಾಗಿ ಬದುಕು. ಸಂಘಂ ಶರಣಂ ಗಚ್ಚಾಮಿ, ಎಲ್ಲ ಒಟ್ಟಿಗೆ ಸೇರಿ ಒಳ್ಳೆ ಕೆಲಸ ಮಾಡುವ. ಧರ್ಮಂ ಶರಣಂ ಗಚ್ಚಾಮಿ, ಪ್ರಾಣ ಹೋದರೂ ಎಥಿಕ್ಸ್ ಬಿಡೋದು ಬೇಡ. ಇದು ಬುದ್ಧ ಕೊಟ್ಟ ಸ್ಟ್ಯಾಂಡರ್ಡ್ ವರ್ಡ್ಸ್. ಹಾಗಾಗಿ ಬೌದ್ಧ ಧರ್ಮದಲ್ಲಿ ಹತ್ತು ಜನ ಭಿಕ್ಷೆಗೆ ಹೋದರು, ಯಾರಿಗಾರು ಒಬ್ರಿಗೆ ಅವತ್ತು ಭಿಕ್ಷೆ ಸಿಗಲಿಲ್ಲ ಅಂದರೆ ಈ ಏಳು ಜನ ಭಿಕ್ಷೆ ಸಿಕ್ಕವರು ಇನ್ನು ಮೂರು ಜನಕ್ಕೆ ತಾನು ಸಿಕ್ಕಿದ್ದನ್ನು ಹಂಚಿ ತಿಂತಾರೆ.
ಇದು ಬೌದ್ಧ ಧರ್ಮದಲ್ಲಿರೋ ಒಂದು ವಿಶೇಷವಾದ ಗುಣ, ಹಂಚಿ ಬದುಕು. ಹರಿದು ಬದುಕು ಬೇಡ, ಹಂಚಿ ಬದುಕು. ಇನ್ನೊಂದು, ಮೂರು ದಿನದ ಮೇಲೆ ಬೌದ್ಧ ಧರ್ಮದಲ್ಲಿ ಬೌದ್ಧ ಭಿಕ್ಷುಗಳೊಂದು ಕಡೆ ಇರಬಾರ್ದು ಅನ್ನೋ ರೂಲು ಉಂಟು. ಇದು ಶಂಕರಾಚಾರ್ಯರು ಹೇಳಿದರು, ವಿವೇಕಾನಂದರು ಹೇಳಿದರು. ಕಾರಣ ಏನು? ಆ ಜಾಗದ ಮೇಲೆ ವ್ಯಾಮೋಹ ಬರುತ್ತೆ. ನನ್ನ ಗಾರ್ಡನ್ನು, ನನ್ನ ಮನೆ, ಇದು ನನ್ನ ಗೋಡೆ, ನನ್ನ ಇಂಟೀರಿಯರು, ನನ್ನ ರೂಮು, ನಂದು ಬಾತ್ರೂಮು, ಇದು ನಂದೇ ಶೂ. ನಾವು ನಮ್ಮ ಶೂ ಆದರೆ ಎಷ್ಟು ಚಂದ ಒರೆಸ್ತೀವಿ, ಪಳ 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 ಮಾಡ್ತೀವಿ. ಪಕ್ಕದವನ ಶೂ ಅಲ್ವಾ? ನನ್ನ ಶರ್ಟನ್ನು ಎಷ್ಟು ಬಡದಿದ್ದೇ ಬಡದಿದ್ದ ಐರನ್ ಅದರ ಮೇಲೆ ಅಲ್ವಾ? ನಾವು ನಮ್ಮ ಮೀಸೆ, ಹೆಣ್ಣು ಮಕ್ಕಳು ಮುಖ ಎಲ್ಲ ಈಗ ಅನ್ಬೇಕಾರೆ ಅವಳಿಗೆಲ್ಲ ಅವಳಿಗೇನೋ ಖುಷಿ. ತಾನು ತನ್ನನ್ನು ಪ್ರೀತಿಸಿದ್ದೀವಿ. ಈಗಿನ ಯೂತ್ಸು ತಾನು ತನ್ನನ್ನು ಪ್ರೀತಿಸಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಹಾಗಾಗಿ ಅವರು ಸ್ಮಾರ್ಟ್ ಆಗಿರು. ತಾನು ತನ್ನನ್ನು ತಿಳಿಲಿಲ್ಲ, ಅಲ್ಲಿ ಮಿಸ್ ಹೊಡಿ. ಈಗಿನ ಜನ್ರೇಷನ್ ನಿಮ್ಮನ್ನು ನೀವು ಪ್ರೀತಿಸಿದ್ರಿ, ಹಾಗಾಗಿ ನೀವು ಒಳ್ಳೆ ಡ್ರೆಸ್ ಹಾಕ್ತೀರಿ, ಒಳ್ಳೆ ಮೇಕಪ್ ಹಾಕ್ತೀರಿ, ಎರಡು ಟೈಮ್ ಹಲ್ಲುತ್ತೀರಿ, ಫುಲ್ಲು ಜೋಶ್ ಜೋ ಬಟ್ಟೆಗಳು ಹಾಕ್ತೀರಿ, ಎಲ್ಲವೂ ಎಲ್ಲ ಬ್ರ್ಯಾಂಡೆಡ್, ಚಡ್ಡಿಯಿಂದ ಹಿಡಿದು ಪ್ಯಾಂಟಿಂದ ಹಿಡಿದು ಚಪ್ಪಲಿ ತನಕ ಅಲ್ವಾ? ಆದರೆ ಒಂದರಲ್ಲಿ ನಾವು ಬ್ರ್ಯಾಂಡ್ ಆಗಲಿಲ್ಲ, ನಮ್ಮನ್ನು ನಾವು ಅನಲೈಸ್ ಮಾಡಿಕೊಳ್ಳಿಲ್ಲ, ನಮ್ಮ ಕೊರಗಿಗೆ ಉತ್ತರ ಹುಡ್ಕೊಳ್ಳಿಲ್ಲ. ಹುಡ್ಕೊಂಡ ಡಿಪ್ರೆಷನ್ ನಿಮ್ಮ ಹತ್ರ ಬರಲ್ಲ. ನಾವು ಯಾಕೆ ಕೊರಗ್ತಾ ಇದ್ದೀವಿ ಅನ್ನೋದು ಹುಡುಕ್ತೀರಲ್ಲ, ಅವತ್ತು ಬುದ್ಧ ಅರ್ಥ ಆಗ್ತಾನೆ. ಅವನು ಹುಡುಕಿದ, ಉತ್ತರ ಕಂಡುಕೊಂಡ, ಯಾವುದೋ ಮುಂದಿನ ಜನ್ಮದಲ್ಲಲ್ಲ, ಈ ಜನ್ಮದಲ್ಲೇ ಕಂಡುಕೊಂಡ. ಕೂತ ಅವನು ಮರದಡಿ. ಅದಕ್ಕೆ ವಿಪಾಸನ, ನಿಮ್ಮ ಉಸಿರನ್ನು ನೀವು ಗಮನಿಸೋದು ಅಂತ ಅರ್ಥ ಏನು? ಹೊರಗಿನ ಉಸಿರು, ವೇದಗಳು ಈ ಉಸಿರಲ್ಲಿ ಗಾಳಿಯ ರೂಪದಲ್ಲಿದೆ ಅಂತ ಶಾಸ್ತ್ರ ಹೇಳುತ್ತೆ. ಅದನ್ನು ಹೀಗೆ ಎಳೆದು ಹೃದಾಕಾಶ, ಮಹಾಕಾಶದಿಂದ ಗಾಳಿಯನ್ನು ಎಳೆದು ಜ್ಞಾನವನ್ನು ಪ್ರಾಣವಾಯು ಮೂಲಕ ಹಾಕಿ ಅದನ್ನು ಹೃದಯಾಕಾಶಕ್ಕೆ ತಗೊಂಡು ಹೋಗಿ, ಅಥವಾ ನಿತ್ಯಾನಂದರು ಹೇಳಿದಾಗೆ ಚಿದಾಕಾಶಕ್ಕೆ ತಗೊಂಡು ಹೋಗಿ ಅಲ್ಲಿ ಕೂತು ಅಧ್ಯಯನ ಮಾಡಬೇಕು. ಹಾಗೆ ಹುಟ್ಟುಕೊಂಡಿದ್ದು ಈ ಶ್ಲೋಕಗಳು, ಫಾರ್ಮುಲಾಗಳು, ಸೈಂಟಿಸ್ಟ್ ಕೊಟ್ಟ E is equal to M C square ಬಂದಿದ್ದು ಹಾಗೆ. ಏನು ಆಕಾಶದಿಂದ ಅವನಿಗೇನು ಪೆನ್ಡ್ರೈವ್ ಎಲ್ಲ ಕೊಟ್ಟಿಲ್ಲ, ಹಾಂ, ಅವನಿಗೆ ಸಿಕ್ಕಿದ್ದು ತಪಸ್ಸಿಂದ ಅವ ಐನ್ಸ್ಟೀನ್ ಕೂತ. ಕೂತಿದ್ದಕ್ಕೆ ಅವನಿಗೆ ಸತ್ಯ ಸಿಕ್ತು. ಎಷ್ಟು ದಿನ ಕೂತಿದ್ದ ಅದೊಂದು ಸಿಗಲಿಕ್ಕೆ. ಇನ್ನೊಬ್ಬ ಗ್ರಾವಿಟಿ ಕಂಡುಹಿಡಿಯೋನು ಕೂತ ಮರದಡಿ. ಒಂದಿನ ಅವನ ತಲೆ ಮೇಲೆ ಹಣ್ಣು ಬಿತ್ತಂತ ಅವನಿಗೆ ಅರ್ಥ ಆಯ್ತು, ಓ ಗ್ರಾವಿಟಿ ಅಂತ ಒಂದು ಉಂಟು. ನಮಗಂಥ ಕಲ್ಲು ಸುಮಾರು ಬಿದ್ದಿದೆ, ಹಣ್ಣು ಬೀಳೋದು ಸಾಯ್ಲಿ, ನಮಗೆ ಯಾವುದು ಗೊತ್ತಾಗಿಲ್ಲ. ಹಾಂ, ನಮ್ಮ ಹಣೆ ಬಾರೆ ಅಲ್ವಾ. ಅವನಿಗೆ ಹಣ್ಣು ಬಿದ್ದಾಗ ಗ್ರಾವಿಟಿ ಗೊತ್ತಾಯ್ತಂತೆ. ನಮ್ಮ ತಲೆ ಮೇಲೆ ಅಂಥ ಬಂಡೆಕಲ್ಲೇ ಬಿದ್ದಿದೆ ಜೀವನದಲ್ಲಿ ಎಂಥದ್ದು ಇಲ್ಲ, ಸುಮಾರು ಜನ ತಂದು ಹೊದಾಕ್ಯಾರಿ, ಅಂಥ ಗ್ರಾವಿಟಿಗಳು ಸುಮಾರು ಬಿದ್ದೋಗಿದೆ ತಲೆ ಮೇಲೆ. ಆದರೂ ನಮಗೆ ಉತ್ತರ ಹುಡ್ಕೊಳ್ಬೇಕಂತಿಲ್ಲ. ಈಗಿನ ಕಾಲದ ಹುಡುಗರು ಹೇಗಂದರೆ